ರೋಗಗ್ರಸ್ತ ಮನಸ್ಸುಗಳನ್ನ ಹೇಗೆ ಸ್ವಾಗತಿಸಬೇಕೋ ಅದೇ ರೀತಿ ಚಿಕ್ಕಮಗಳೂರಿನ ಜನರು C.T Ravi ಅವರನ್ನ ಚಿಕ್ಕಮಗಳೂರಿಗೆ ಸ್ವಾಗತಿಸಿದ್ದಾರೆ. ಮಹಿಳೆಗೆ ಅಶ್ಲೀಲ ಪದ ಬಳಸಿ ತಪ್ಪು ಮಾಡಿದ್ದೀರಿ ಅಂತ ಹೇಳೋಕೆ ಚಿಕ್ಕಮಗಳೂರಿನ ಜನಕ್ಕೆ ಸಾಧ್ಯವಾಗ್ಲಿಲ್ಲೇನೋ, ಅದಕ್ಕಾಗಿಯೇ ಆಂಬ್ಯುಲೆನ್ಸ್ ಸೈರನ್ ಮೂಲಕ ಸ್ವಾಗತಿಸಿದ್ದಾರೆ. ನೀವು ಊರಲ್ಲಿ ಇರುವವರಲ್ಲ, ಆಸ್ಪತ್ರೆಯಲ್ಲಿ ಇರುವವರು ಅಂತ ಸಾಂಕೇತಿಕವಾಗಿ ಹೇಳಿದ್ದಾರೆ ಅಂತ ಕೆಪಿಸಿಸಿ ವಕ್ತಾರ Aayanur Manjunatha ಲೇವಡಿ ಮಾಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡಿದ C.T Ravi ಅವರು ಬಿಜೆಪಿಗೆ ಬಂದಾಗ ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ಅವರನ್ನ ಖಂಡಿಸುವ ಬದಲು ವೈಭವದ ಸ್ವಾಗತವನ್ನ ಕೋರ್ತಾರೆ. ಅವರ ಮನೆ ಮಗಳ ಬಗ್ಗೆ ಪ್ರಾಸ್ಟಿಟ್ಯೂಟ್ ಅಂತ ಪದವನ್ನ ಬಳಸಿದಿದ್ರೆ ಅವರನ್ನು ಇದೇ ರೀತಿ ಸ್ವಾಗತ ಮಾಡ್ತಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. C.T Ravi ಅವರ ಮಾತುಗಳನ್ನ ಬಿಜೆಪಿ ನಾಯಕರು ಖಂಡಿಸಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸುಮ್ಮನಿದೆ. ನಿತ್ಯ ಸುದ್ದಿಯಲ್ಲಿರ್ಬೇಕು ಅನ್ನುವಂತಹ C.T Ravi ಅವರ ಹಪಾಪಿತನ ಇಂತಹ ಕೆಲಸವನ್ನ ಮಾಡಿಸುತ್ತೆ. ಅವರು ಕೂಡಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕ್ಷಮೆ ಕೇಳಿ ಇಡೀ ಪ್ರಕರಣಕ್ಕೆ ಮುಕ್ತಾಯಗೊಳಿಸಬೇಕು ಅಂತ ಒತ್ತಾಯಿಸಿದ್ರು.
ಈ ಸರಿ ಹೆಬ್ಬಾಳ್ಕರ್ ಅವರಿಗೆ ನಿಮ್ಮ ಸಂಘಟನೆಗಳಿಂದ ಸಿಗಲಿಲ್ಲ ಸರ್ ರಾಜ್ಯಾದ್ಯಂತ.
ಜಿಲ್ಲೆ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಆಗಿದೆ, shivamogga ದಲ್ಲೂ ಕೂಡ ಪ್ರತಿಭಟನೆ ಆಗಿದೆ. ಮತ್ತು ನೋಡಿ, ಒಂದು ನಮ್ಮ ಪಕ್ಷದ ನಾಯಕಿ, ಈಗ ನಾನೇ ಈ ಪ್ರೆಸ್ಸಲ್ಲಿ ಕೂತ್ಕೊಂಡು ನಮ್ಮ ನಾಯಕಿಗೆ ವೇಶ್ಯೆ ಅಂತ ಕರೆದ್ರು ಅಂತ ಪದೇ ಪದೇ ನಾನು ಉಚ್ಚರಿಸಿದರೆ ಅದನ್ನು ಕೇಳುವಂಥ ನಮ್ಮ ನಾಯಕಿಯ ಮನಸ್ಸಿಗೆ ಏನಾಗಬಹುದು? ಯಾರಾದರೂ ಒಬ್ಬ ಹೆಣ್ಣು ಮಗಳು, ಮಕ್ಕಳು ಮೊಮ್ಮಕ್ಕಳಿರ್ತಕ್ಕಂಥ ಹೆಣ್ಣು ತನಗೆ ತಾನೇ ಸುಳ್ಳಾಗಿ ನನಗೆ ವೇಶ್ಯೆ ಅಂದರು ವೇಶ್ಯೆ ಅಂತೇಳಿ ಆರೋಪ ಮಾಡ್ಕೊಳ್ಳೋಕೆ ಸಾಧ್ಯನಾ ತಾನೇ? ಅವರಿಗೆ ಬೆಂಬಲ ಸಂಪೂರ್ಣವಾಗಿದೆ. ಇವ್ರನ್ನ ಖಂಡಿಸೋದ್ರ ಮೂಲಕನೇ ಅವರಿಗೆ ಬೆಂಬಲ ನಾವು ಕೊಡ್ತಾ ಇದ್ದೇವೆ. ಅವರ ಕ್ಷಮೆಯನ್ನು ಕೇಳಲೇಬೇಕು. ಅದ್ರ ಬದಲಾಗಿ ನನ್ನೇನೋ ಎಂತೂ ಎನ್ಕೌಂಟ್ರು, ಅಬಾ ತಮ್ಮನ್ನು ತಾವು ವೈಭವಿಸ್ಕೊಳ್ಳೋಕೆ ಒಂದು ಮಿತಿ ಇರಬೇಕಲ್ಲೇನ್ರಿ? ವಿಧಾನ ಸೌಧದ ಬಿಲ್ಡಿಂಗ್ ಬಂದು ಬಹಿರಂಗವಾಗಿ ಎತ್ಕೊಂಡೋಗಿ ಎನ್ಕೌಂಟ್ರು ಮಾಡ್ತಾರ. ತಾವೆಲ್ಲ ಹಿಂದೆ ಮಾಡಿದಿರಿ, ತಮಗೆ ಗೊತ್ತಿಲ್ಲ ಹೆಂಗೆ ಮಾಡೋದು ಅಂತ. ಹಂಗೆ ಎತ್ಕೊಂಡು ಹೋಗ್ತಾರ? ಮೀಡಿಯಾದವರು ಬೆನ್ನೆತ್ಕೊಂಡು ಹೋದಾಗ ಎನ್ಕೌಂಟ್ರು ಮಾಡ್ತಾರ? ಸುಮ್ಮನೆ ಸುಮ್ಮನೆ ತಮಗೆ ತಾವೇ ಭಾಳ ಹುತಾತ್ಮ ವೀರರಾಗಿ ಹೊರಟಿದ್ವಿ. ನನ್ನೇನೋ ಏನು ಇವನು ತೆಗೆದ ತಕ್ಷಣಕ್ಕೆ ಇಡೀ ದೇಶದೊಳಗೆ BJP ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ.
ನಮ್ಮ ಮೀಡಿಯಾದವರೇ ಕಾಪಾಡಿದ್ರು.
ಹಾಂ,
ನಮ್ಮನ್ನು ಕಾಪಾಡಿದ ಮೀಡಿಯಾದವರೇ ಅಂತ ಹೇಳಿದ್ದಲ್ಲ.
ಮೀಡಿಯಾದವ್ರು ಇದ್ರು ತಾನೇ, ಮೀಡಿಯಾದವ್ರ ಎದುರಿಗೆ ಯಾರು ಎನ್ಕೌಂಟ್ರ್ ಮಾಡ್ತಾರ? ಹಿಂದೆ ಯಾವ್ದಾದ್ರು ಪ್ರಕರಣ ಆಗಿದಾವ ದೇಶದಲ್ಲಿ? ಸುಮ್ಮನೆ ಈ ಒಂಥರ ತಮ್ಮನ್ನು ತಾವೇ ಏನೋ ವೈಭವೀಕರಿಸ್ಕೊಳ್ಳೋಂಥ ಪ್ರಯತ್ನ ಇದೆಯಲ್ಲ, ಇದಕ್ಕೊಂದು ಕಾಯಿಲೆ ಹೆಸರಿದೆ, ಆತ್ಮರತಿ ಅಂತ ಕರೀತಾರೆ.
ಅಂದರೆ ತಮ್ಮನ್ನೇ ತಾವೇ ವೈಭವಿಸ್ಕೊಳ್ಳೋದು, ತಮ್ಮನ್ನು ತಾವೇ ಹೊಗಳಿಕೊಳ್ಳೋದು, ತಾವೇನೋ ಬಹಳ ಅಂತ ಹೇಳಿಕೊಳ್ಳುವಂಥದ್ದಿದೆಯಲ್ಲ, ಅದು ಬೇರೆಯವ್ರು ಹೇಳಲ್ಲ, ಇವರೇ ಹೇಳ್ಕೊಳ್ಳುವಂಥದ್ದು. ಆ ಒಂದು ಮಾನಸಿಕ ಕಾಯಿಲೆಯ ಚಿಹ್ನೆ ಅದು.
ಸರ್, ಈಗ ಸಭಾಪತಿಗಳು ಏನು ಹೇಳಿದ್ರು? ಸಭಾಪತಿಗಳು ಆ ಹೇಳಿಕೆ ರೆಕಾರ್ಡೇ ಆಗಲಿಲ್ಲ, ಅದು ರೆಕಾರ್ಡ್ ಆಗಿದೆ ಅಂತ ಸಭಾಪತಿಗಳು ಹೇಳಿದ್ರೆ ಕೋರ್ಟ್ ಬೇರೆ ಥರನೇ ಇದು ರಿಯಾಕ್ಟ್ ಮಾಡ್ತಾ ಇತ್ತು.
ಏನಾಗ್ತದೆ, ಸದನದಲ್ಲಿ ನಾವು ಪ್ರಸನ್ನಕುಮಾರ್ ಅದೇ ಸದನ ಸದಸ್ಯರಾಗಿದ್ದವರು, ಸಭಾಪತಿ ಎದ್ದ ಕೂಡಲೇ ಆ ರೆಕಾರ್ಡಿಂಗ್ ಸ್ವಿಚ್ ಆಫ್ ಆಗುತ್ತೆ. ಅದರಲ್ಲೂ ಕೂಡ ಒಂದು ಬಾಕಿ CCTV ಒಂದು ಮೂವ್ ಆಗ್ತಾ ಇರುತ್ತೆ, ಅದು ನೇರ ಕಲಾಪಗಳನ್ನ ರೆಕಾರ್ಡ್ ಮಾಡೋದಿಲ್ಲ, ಒಟ್ಟು ಜನರಲ್ ಇರ್ತದೆ. ಅದರಲ್ಲಿ ಪರಿಗಣಿಸಿದಾಗ ಬರೀ ಗದ್ದಲಗಳೇ ಕೇಳಿಸ್ತವೆಯೇ ಹೊರತು ಯಾವುದು ಸ್ಪಷ್ಟತೆ ಕಾಣೋದಿಲ್ಲ. ಸದನ ನಡೆಯುವಾಗ ಅದು ಆನ್ ಆದರೆ ಯಾರು ಮಾತಾಡ್ತಾ ಇರ್ತಾರೆ ಅವ್ರಗಳ ಮೇಲೆ ಕೇಂದ್ರೀಕರಿಸ್ತಾ ಹೋಗ್ತಾರೆ. ನನಗನ್ಸುತ್ತೆ ಬರೀ ಮೊಬೈಲ್ಗಳೆಲ್ಲ ಯಾವುದಾರ ಮೀಡಿಯಾದವ್ರ ಕೈಲೂ ಇರಬಹುದು, ಅದು ಹೊರಗೆ ಬರ್ತದೆ, ಯಾವುದೋ ಕಾಲದಲ್ಲಿ ಬರ್ತದೆ.
ಸಿಎಂ ಕೂಡ ಹೇಳಿದ್ರಲ್ಲ, ಇಲ್ಲೇ ಇದೆ, ಆಡಿಯೋನೇ ಇದೆ ಅಂತ ಸಿಎಂ ಹೇಳಿದ್ರು.
ಖಡಾಖಂಡಿತವಾಗಿ ಮೀಡಿಯಾದವ್ರು ನೋಡ್ರಿ, ನಾವು ಕೂತ್ಕೊಂಡು ಹಿಂಗೆ ಮೊಬೈಲ್ ನೋಡ್ಕೊಂಡ್ರೇ ರೆಕಾರ್ಡ್ ಮಾಡಿರ್ತಾರೆ, ಹಿಂಗೆ ಬೈದದ್ದನ್ನು ಬಿಡ್ತಾರಾ? ಖಂಡಿತ ಇರುತ್ತೆ ಅದು, ಯಾವುದೋ ಕಾಲದಲ್ಲಿ ಹೊರಗಡೆ ಬಂದೇ ಬರ್ತದೆ. ಆದರೆ ನಮ್ಮ ಹತ್ರ ಈಗ ನನ್ನ ಹತ್ರನೂ ಕೂಡ ಪ್ರಾಸ್ಟ್ಯೂಟ್ ಪ್ರಾಸ್ಟ್ಯೂಟ್ ಅಂತ ಕೂಗುವಂಥದ್ದು ನನ್ನ ಮೊಬೈಲಲ್ಲಿ ಕೂಡ ಇದೆ. ಯಾರು ಕೂಗೋದು? ಅದು ರವಿಯ ಧ್ವನಿ ಅಂತ ಗೊತ್ತಾಗ್ತದೆ. ಅದಕ್ಕೆ FSL report ಬರಲಿ ಅಂತ ನಮ್ಮ ನಾಯಕರುಗಳು ಹೇಳ್ತಾ ಇರೋದು ಇದರಲ್ಲೇ ಇದೆ. ಯಾಕೆ ಇದ್ಕಿದ್ದಂಗೆ ಪ್ರಾಸ್ಟ್ಯೂಟ್ ನಮಗೆ ರವಿಯ ಧ್ವನಿ ಶೌಟ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂತ ಗೊತ್ತು, ಇಷ್ಟು ವರ್ಷದ ಜೊತೆಗಿಲ್ವ ನಾವು, ಕೂಗ್ತಾರೆ.
ಅಲ್ಲಿ
ಹಾಗೆ ಮಾಡೋದ್ರಿಂದ ಪ್ರಚಾರ ಸಿಗುತ್ತೆ.
ಅಲ್ಲ, ಈಗ ಬಿಜೆಪಿ ನಾಯಕರಿಗೆ ಕೇಳಿಲ್ವಾ ಸರ್?
ಪ್ರೊಸೀಜರಲ್ ಲ್ಯಾಪ್ಸ್ ಆಯ್ತು ಅಂತ ಹೇಳಿದ್ರೆ, ಪ್ರೊಸೀಜರ್ ಲ್ಯಾಪ್ಸ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕಿತ್ತ. ಅವ್ರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡದೆ ರಾತ್ರಿ ಎಲ್ಲ ಸುತ್ತಾಡಿಸಿ ಒಬ್ಬ ಶಾಸಕರಿಗೆ ರಾಜ್ಯ ಸರ್ಕಾರ ಪದೇ ಪದೇ ನಿರ್ದೇಶನ ಬರ್ತಾ ಇತ್ತು ಅಂತಲೂ ಬಿಜೆಪಿ ಆರೋಪ ಮಾಡ್ತಾರೆ ಸೆಲ್ ಫೋನಲ್ಲಿ.
ನೋಡಿ, ರವಿಯವರು
ಯಾಕೆ ಹಂಗೆ?
ಪಾಪ ಏನಾಗುತ್ತೆ, ಕೆಲವೊಮ್ಮೆ ಸಹಾಯ ಮಾಡಿದವರ ಕೈಯನ್ನು ಕಚ್ಚುವಂಥ ಬುದ್ಧಿ ಅದು. ರವಿ ಋಣಿಯಾಗಿರಬೇಕು ಬೆಳಗಾವಿನ ಪೊಲೀಸರಿಗೆ, ನನ್ನ ಅಭಿಪ್ರಾಯ, ವ್ಯಕ್ತಿಗತ ಅಭಿಪ್ರಾಯದಲ್ಲಿ. ನನ್ನ ಮನೆಯವರಿಗೇನೆ, ನನ್ನ ಸಹೋದರಿಗೆ ಅಥವಾ ತಮ್ಮ ಸಹೋದರಿಗೆ, ತಮ್ಮ ಪತ್ನಿಗೆ ಯಾರಾದರೂ ಪ್ರಾಸ್ಟಿಟ್ಯೂಟ್ ಅಂತ ಕರೆದ್ರೆ ಏನಾಗಬಹುದು? ನಿಮ್ಮ ಮನಸ್ಸು ಎಷ್ಟು ಪ್ರಕ್ಷುಬ್ಧ ಆಗಬಹುದು? ಆ ಪರಿಸ್ಥಿತಿ ಆ ನಾಯಕಿಗಾಯಿತು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು, ಪಕ್ಷದ ಕಾರ್ಯಕರ್ತರು ಕೂಡ ವ್ಯಗ್ರರಾಗಿದ್ದರು, BJPಯ ಯುವಕರು ಕೂಡ ಇದ್ದರು. ಇವರನ್ನು ತಪ್ಪಿಸಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಯಾವುದೇ ಸ್ಟೇಷನ್ ಮೇಲೆ ಇಟ್ಟಿದ್ರು ದಾಳಿ ಆಗುವಂಥ ಸಾಧ್ಯತೆಗಳಿತ್ತು. ಅದಕ್ಕಾಗಿ ಇವ್ರನ್ನ ತಪ್ಸಕ್ಕೋಸ್ಕರ ಹಳ್ಳಿಗಳ ಮೇಲೆ ತಪ್ಪಿಸ್ಕೊಂಡು ತಗೊಂಡು ಹೋಗಿದ್ದಾರೆ, ಯಾವುದೋ ಹೊಲಗದ್ದೆಗಳ ಕಡೆ ಕರ್ಕೊಂಡು ಹೋಗಿದ್ದಾರೆ.
ಫೋನ್ ಬಂದು ಇಲ್ಲ ಸರ್ ಆ ಗುಂಪುಗಳು ಹೊರಟೋಯ್ತು ಅನ್ನೋಂಥ ಮಾಹಿತಿ ಆಧಾರ ಮೇಲೆ ಮತ್ತೆ ಬೇರೆ ಕಡೆ ಕರ್ಕೊಂಡೋಗಿದ್ದಾರೆ. ಅವರಿಗೆ ಬರ್ತಾ ಇದ್ದಂಥ ಮಾಹಿತಿ ಈ ಎರಡು ಗುಂಪುಗಳು ಏನು ಚೇಸ್ ಮಾಡ್ತಾ ಇದ್ವಲ್ಲ ಇವರ ವಾಹನವನ್ನು, ಇದ್ರ ಬಗ್ಗೆ ಅಂತ ನಾನು ಭಾವಿಸಿದ್ದೇನೆ.
ಅಲ್ಲ, ಬಂಧನದ ನಂತರ ಅಲ್ಲ, ಸುವರ್ಣಸೌಧದ ಒಳಗಡೆನೆ ನುಗ್ಗಿ ಆತನ ಮೇಲೆ ಹಲ್ಲೆ ಮಾಡಕ್ ಹೋದ ಆಗಿದೆ.
ಅಲ್ಲಿ ಯಾರು ಪ್ರೇಕ್ಷಕರಾಗಿ ಬಂದಿರ್ತಾರೆ, ತಮ್ಮ ಸಚಿವರಿಗೆ ಗಲಾಟೆ ಆಯಿತು ಅಂತ ಗೊತ್ತಾಗ್ತದೆ.
ಒಳಗಡೆ ಅಂತ
ಅವರ PA ಅಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಮೀಡಿಯಾದಲ್ಲಿ ನೋಡಿದೆ ನಾನು. ಅಯ್ಯೋ ನಮ್ಮ ಸಚಿವರು ಹೀಗಾಯಿತು ಅಂದಾಗ ಆ ಗ್ಯಾಲರಿ ಹೊರಗಡೆ, ಸದನದ ಒಳಗಲ್ಲ ಅದು,
ಒಳಗಲ್ಲ, ಗ್ಯಾಲರಿಯಲ್ಲಿ
ವಿಧಾನಸೌಧದ ಬಿಲ್ಡಿಂಗ್ ಒಳಗಡೆ.
ಲಾಬಿಯಲ್ಲಿ.
ಲಾಬಿ ಎಂಟ್ರ್ ಆಗೋಕ್ಕಾಗೋದಿಲ್ಲ, ಲಾಬಿ ಕಟ್ ಮಾಡ್ತಾರೆ, ಆ ಗೇಟ್ ಏನು ಒದೀತಾರೆ ತೋರಿಸ್ತೀರಿ ನೀವು.
ಇಲ್ಲ, ಲಾಬಿಯಲ್ಲಿ ಸರ್, ಸದನದ ಒಳಗಡೆ ಅಲ್ಲ, ಲಾಬಿಯಲ್ಲಿ
ಇಲ್ಲ ಲಾಬಿ ಇಲ್ಲ ಅದು. ಇದು ಎರಡು ಥರ ಇರ್ತದೆ. ಒಂದು ನಮ್ಮ ಸದನ, ಅದ್ರ ಸುತ್ತಲೂ ಲಾಬಿ, ಪತ್ರಕರ್ತರು, ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷ ಇರುವಂಥ ಲಾಬಿ, ಅದಾದ ಮೇಲೆ ಹೊರಗಿನ ಕವಚ, ಹೊರಗಿನ ಪ್ರಚೋದನೆ ಆದರೂ ಕೂಡ ತಡೆ ಹಿಡಿದಿದ್ದಾರೆ.
ಗ್ಯಾಲರಿ ಅದೇ.
ಹಾಗಾಗಿ ಆ ಕ್ರಮ ಸರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಆ ಕ್ಷಣದಲ್ಲಿ ಭಾವೋದ್ವೇಗಕ್ಕೆ ಒಳಗಾದಂಥ ಸಮೂಹದ ವರ್ತನೆ ಅದು, ಅದು ತಪ್ಪು, ಅದನ್ನು ನಿಯಂತ್ರಿಸಿದ್ದಾರೆ. ಇವ್ರನ್ನೇನೋ ಎನ್ಕೌಂಟ್ರ್ ಮಾಡೋಕ್ಕೆ ಹಳ್ಳಿಗಳ ಮೇಲೆ ಸುತ್ತುವರಿಸಬೇಕಾಗಿಲ್ಲ, ಸುಮ್ಮನೆ ಬಿಟ್ಟು ಬಿಟ್ಟರೆ ಸಾಕಿತ್ತು. ಬೆಳಗಾಂಬ್ರಿ ಅದು, ಪೊಲೀಸ್ನವ್ರು ಸುಮ್ಮನೆ ಯಾಕೆ ಅರೆಸ್ಟ್ ಮಾಡಿ ಸುಮ್ಮನೆ ಕೂತ್ಕೊಂಡು ಮನೆಗೆ ಹೋಗಿದ್ರು ಒಂದು ಗಂಟೆ ಗಂಟೆ ಆಗ್ತಿರ್ಲಿಲ್ವಾ? ಹಾಗೆ ಮಾಡೋಕ್ಕಾಗೋದಿಲ್ಲ. ಪೊಲೀಸ್ ರವಿ ಅವರನ್ನ ಅಲ್ಲಿಂದ ಎತ್ಕೊಂಡು ರಕ್ಷಣೆ ಮಾಡಿ ವ್ಯಾನ್ಗಳಲ್ಲಿ ಕರ್ಕೊಂಡೋಗಿದ್ದಾರೆ. ಯಾವುದೇ ಸ್ಟೇಷನ್ನಲ್ಲಿಟ್ಟರು ಎರಡು ಕಡೆ ಗುಂಪುಗಳ ಘರ್ಷಣೆ ಆಗುತ್ತೆ ಅನ್ನೋಂಥದ್ದು ಇಷ್ಟು ಅರ್ಥ ಆಗಲ್ವಾ? ಹಿಂದೆಲ್ಲ shivamogga ದೊಳಗೆ ಬೇರೆ ಬೇರೆ ಪ್ರಕರಣ ಆದಾಗ ಹೆಂಗೆ ಹೆಂಗೆ ಸುತ್ತಿಸಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಮಾಸ್ ಕೈಲಿ ಸಿಗಬಾರ್ದು ಅಂದಾಗ ಹಂಗೆ ಮಾಡ್ತಾರೆ. ಇವರು ಎನ್ಕೌಂಟ್ರ್ ಮ್ಯಾಕ್ ಮಾಡೋಕೆ ಹೋಗ್ತಾರೆ. ಹಂಗಾಗೋದಿದ್ರೆ ಸಾವು ನೋವು ಆಗಲಿ ಅಂತಿದ್ರೆ ಅಲ್ಲೇ ಪೊಲೀಸರು ಬಿಟ್ಟು ಮನೆಗೆ ಹೋಗಿರ್ತಿದ್ರು. ಸುಮ್ಮನೆ ಅನಗತ್ಯವಾಗಿ ರಕ್ಷಣೆ ಕೊಟ್ಟಂಥ ಪೊಲೀಸರ ಮೇಲೆ ಟೀಕೆ ಮಾಡೋದು ಬೇಡ. ಭಾಳ ಭಾಷೆ ಮಿತಿ ಮೀರಿ ಹೋಗ್ತಾ ಇದೆ ಪೊಲೀಸರ ಮೇಲೆ, ಮಿತಿ ಮೀರಿದ ಭಾಷೆ. ಮತ್ತು ಆ BJP ನಾಯಕರೊಬ್ಬರು ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಅವಮಾನ ಆಗಿದೆ ಅಂತ ಹೇಳ್ಬೇಕಾದ್ರೆ ನಾವು ಬಳೆ ತೊಟ್ಟಿಲ್ಲ. ಏನು ಮತ್ತೆ ಹೆಣ್ಮಕ್ಳಿಗೆ ಅವಮಾನನ? ಯಾರೇ ಮಾತಾಡಿದ್ದದು? BJP ರಾಜ್ಯಾಧ್ಯಕ್ಷ ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ಬಳೆ ತೊಟ್ಟಿಲ್ಲ. ಅದೇ ಬಳೆ ತೊಟ್ಟವರೆಲ್ಲ ಭಾಳ ದುರ್ಬಲರು ಅಂತನಾ?
RSS ಮುಸ್ಲಿಂ ಕೇಳ್ತೇನೆ.
ಮತ್ತು ಹೆಣ್ಮಕ್ಳಿಗೆ ಮಾಡೋದೇ. ಹಾಗಾಗಿ CT Ravi ಅವರೇ, ನಿಮ್ಗೆ ಒಳ್ಳೆಯ ಅವಕಾಶಗಳಿವೆ, ಕೆಟ್ಟವರಾಗಬೇಡಿ. ನೀವು ಭಾವೋದ್ವೇಗಗಳ ಈ ಥರದ ಭಾಷೆ ಮೇಲೆ ಶಾಸಕರಾಗಿ ನೀವು ಬಂದಿರೋದು ಅಂತ ಎಲ್ಲರಿಗೂ ಗೊತ್ತಿದೆ. ತಮ್ಮ ಚುನಾವಣೆಗಳು ಹೇಗೆ ಅಂತ, ಯಾವ ಆಧಾರದ ಮೇಲೆ ಗೆಲ್ತೀರಿ, ಅವ್ರ ಮೇಲೆ ಏನು ಬೇಕಾದ್ರೂ ಮಾಡ್ಬೋದು, ಕೈಲಾಗಲ್ಲ ಅಂತ ಅರ್ಥ ಮಾಡ್ಕೊಳ್ಬೋದಾ?
ಹೇಗೆ ಸಾಧ್ಯ? ಸೊ ಒಟ್ಟಾರೆ C.T. ರವಿಯವರ ಈ ಪ್ರಕರಣ ಲಜ್ಜೆಗೇಡಿತನದ್ದು, ಅದನ್ನು ಬೆಂಬಲಿಸುವಂಥದ್ದು ಅತ್ಯಂತ ಲಜ್ಜೆಗೇಡಿ ವರ್ತನೆ. ಅವರು ಕ್ಷಮೆಯನ್ನು ಕೇಳಿ ಮುಕ್ತಾಯ ಮಾಡಲಿ. ಕೊನೆಯದಾಗಿ ಮತ್ತೊಮ್ಮೆ ದೇಶದ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರ ಆ ಹೇಳಿಕೆಯನ್ನು ಪುನರ ನಾನು ಸ್ವಾಗತವನ್ನು ಮಾಡ್ತೇನೆ. ಸೋಕಾಲ್ಡ್ ದೇಶಭಕ್ತರು, ರಾಷ್ಟ್ರಭಕ್ತರುಗಳಿಗೆ ಆ ಸಂದೇಶ ಸರಿಯಾಗಿ ಮುಟ್ಟಿದೆ ಅಂತ ನಾನು ಭಾವಿಸ್ತೇನೆ. ನಿಜವಾಗ್ಲೂ ಅವರ ಅನುಯಾಯಿಗಳಾದರೆ ಎಲ್ಲೂ ಕೂಡ ಇನ್ನೊಮ್ಮೆ ಆ ದಿನಗಳಿಂದ ಮುಂದೆ ಒಂದು ದಿನವೂ ಆ ಥರದ ಪ್ರಕರಣಗಳಲ್ಲಿ ಪಾಲ್ಗೊಳ್ಳಬಾರ್ದು ಅನ್ನಂಥ ವಿನಂತಿಯನ್ನು ಕೂಡ ಅವರಲ್ಲೂ ಮಾಡ್ತೇನೆ. ಇಷ್ಟು ಹೇಳ್ತಾ ಬಹುಶಃ ತಮ್ಮ
ಪೊಲೀಸ್ ಅಧಿಕಾರಿಗೆ ಬಹುಮಾನ ಘೋಷಣೆ ಮಾಡಿದೆ ಸರ್ಕಾರ.
ಯಾವುದು?
ಮೊನ್ನೆ.